ಗೀತಾ ಮಾತೆಂಬ ಜ್ಯೋತಿ ಎಂದು ಚೆನ್ನಬಸವಣ್ಣನವರು ವಚನಗಳನ್ನು ಕೊಂಡಾಡಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಈ ಜ್ಯೋತಿ ಕಾಣಿಸಿಕೊಂಡಿತ್ತು. ಸುಮಾರು ಮುನ್ನೂರೈವತ್ತು ವಚನಗಾರರು ಇಪ್ಪತ್ತೈದು ಸಾವಿರ ವಚನಗಳನ್ನು ರಚಿಸಿದರೆಂದು ಅಧ್ಯಯನಗಳಿಂದ ತಿಳಿದು ಬಂದಿದೆ. ಕನ್ನಡದಲ್ಲಿ ಕಾಣಿಸಿಕೊಂಡ ಈ ವಚನ ಪ್ರಕಾರ ಕನ್ನಡ ಸಾಹಿತ್ಯದಲ್ಲಿ ವಿಶಿಷ್ಟವೂ ವಿಶೇಷವೂ ಆಗಿದೆ. ಇಂಥ ಸಾಹಿತ್ಯದಲ್ಲಿ ಕನ್ನಡ ಪ್ರಜ್ಞೆಯ ಕೆಲವು ಹೆಗ್ಗುರುತುಗಳನ್ನು ಇಲ್ಲಿ ಚರ್ಚಿಸಬಹುದು. ಪ್ರಜ್ಞೆ ಎಂಬ ಪದಕ್ಕೆ ಜಾಗೃತಿ, ಎಚ್ಚರ, ಅರಿವು ಎಂಬ ಅರ್ಥಗಳಿವೆ. ಇಂಗ್ಲಿಷ್ನಲ್ಲಿ ಇದನ್ನು ಕಾನ್ಷಿಯಸ್ನೆಸ್ ಎಂದು ಕರೆಯಲಾಗುತ್ತದೆ. ಭೌತಿಕ ಪರಿಸರವನ್ನು ಬೌದ್ಧಿಕತೆ ಸರಿಯಾಗಿ ಗ್ರಹಿಸುವುದಕ್ಕೆ ಪ್ರಜ್ಞೆ ಎಂದು ಕರೆಯಬಹುದು. ಇಲ್ಲಿ ಮನಸ್ಸಿನ ಕೆಲಸಕ್ಕಿಂತಲೂ ಬುದ್ಧಿಯ ಪಾರಮ್ಯ ಅಧಿಕವಾಗಿರುತ್ತದೆ. ಮನಸ್ಸಿಗೆ ಬಂದ ಸಂಗತಿಗಳನ್ನು ಪ್ರಜ್ಞೆ ವಿಶ್ಲೇಷಿಸಿ ವಿವರಿಸುತ್ತದೆ. ಇದು ಯಾಂತ್ರಿಕ ಕ್ರಿಯೆ ಅಲ್ಲ. ಉದಾಹರಣೆಗೆ, ಪುಲಾವು ತಿನ್ನುವಾಗ ಸುಮ್ಮನೆ ಕೈಗೆ ಬಂದದ್ದನ್ನು ತಿನ್ನುವುದು ಒಂದು ವಿಧವಾದರೆ, ಅದರಲ್ಲಿರುವ ಗೋಡಂಬಿ, ದ್ರಾಕ್ಷಿ, ಬೀನ್ಸು, ಕ್ಯಾರೆಟು, ಬಟಾಣಿಗಳನ್ನು ಗುರುತಿಸಿ ಆಸ್ವಾದಿಸಿ ತಿನ್ನುವುದು ಇನ್ನೊಂದು ವಿಧವಾಗಿದೆ. ಒಂದು ಯಾಂತ್ರಿಕ ಕ್ರಿಯೆಯಾದರೆ ಇನ್ನೊಂದು ಪ್ರಜ್ಞಾಪೂರ್ವಕ ಕ್ರಿಯೆಯಾಗಿದೆ. ಲೌಕಿಕ ವ್ಯಾಮೋಹಗಳನ್ನೆಲ್ಲ ಹೊರದೂಡಿ ಅದರಿಂದ ಮುಕ್ತರಾಗುವ ಪ್ರಯತ್ನವನ್ನು ಅನುಭವ ಸಾಹಿತ್ಯದಲ್ಲಿ ವಿರೇಚನ ಮಾರ್ಗ ಎಂದು ಕರೆಯಲಾಗುತ್ತದೆ. ಇಹದಿಂದ ದೂರವಾಗಿ ಪರಕ್ಕೆ ಸಲ್ಲದೆ ಅತ್ಯಂತ ಅಸಹಾಯಕರಾಗುವುದು ಮತ್ತು ಆತ್ಮವಿಮರ್ಶೆಗೆ ಮತ್ತು ಆತ್ಮ ಪರೀಕ್ಷೆಗೆ ಅನುಭಾವಿಯೊಬ್ಬ ತೊಡಗುವುದನ್ನು ಆತ್ಮದ ಅಂಧಕಾರ ಎಂದು ಕರೆಯಲಾಗುತ್ತದೆ. ಇಂಥ ಸಂದರ್ಭದಲ್ಲಿ ಭಕ್ತನೊಬ್ಬ ಭಗವಂತನಲ್ಲಿ ವ್ಯಗ್ರವಾಗಿ ವರ್ತಿಸುತ್ತಾ ಆತನನ್ನು ನಿಂದಾಸ್ತುತಿ ಮಾಡುತ್ತಿರುತ್ತಾನೆ. ಈ ವಿವೇಚನ ಮಾರ್ಗ ಮತ್ತು ಆತ್ಮದ ಅಂಧಕಾರದ ಸ್ಥಿತಿಗಳೆರಡೂ ಪ್ರಜ್ಞಾಪೂರ್ವಕವಾಗಿ ನಡೆಯುವ ಪ್ರಕ್ರಿಯೆಗಳಾಗಿವೆ. ವಚನ ಸಾಹಿತ್ಯದಲ್ಲಿ ಕಂಡುಬರುವ ಅನೇಕ ವಚನಗಳು ಈ ಸ್ಥಿತಿಯಲ್ಲಿ ಅಭಿವ್ಯಕ್ತಗೊಂಡಿವೆ. ವಚನಗಾರರಿಗೆ ಪ್ರಜ್ಞೆ ಎನ್ನುವುದು ಕೇವಲ ಬೌದ್ಧಿಕವಾದ ಪ್ರಕ್ರಿಯೆ ಅಲ್ಲ, ಅದು ಕ್ರಿಯೆಯಲ್ಲೂ ಪ್ರಕಟವಾಗಬೇಕು. ಅರಿವು ಮತ್ತು ಕ್ರಿಯೆ ಒಂದೇ ಆದಾಗ ಅದು ಪ್ರಜ್ಞೆಯಾಗುತ್ತದೆ. ಅಲ್ಲಮನ ಈ ವಚನವನ್ನು ಗಮನಿಸಬಹುದು. ತಲೆಯಲ್ಲಿ ಅಟ್ಟುಂಬುದ ಒಲೆಯಲಟ್ಟುಂಬರು, ಒಲೆಯಲು ಉಳ್ಳುದ ಹೊಟ್ಟೆಯೊಳ್ಳು ಉಂಬೈಸಕ್ಕರ ಹೊಗೆ ಘನವಾಯಿತು, ಇದ ಕಂಡು ಹೇಸಿಬಿಟ್ಟೆನು ಗುಹೇಶ್ವರ. ಇಲ್ಲಿ ತಲೆಯಲ್ಲಿ ಅಟ್ಟುಂಬುವುದು ಪ್ರಜ್ಞಾಸ್ಥಿತಿ, ಅರಿವಿನ ಸ್ಥಿತಿ. ಒಲೆಯಲ್ಲಿ ಅಟ್ಟುಂಬುವುದು ಇಂದ್ರಿಯ ಸ್ತರದ ಸ್ಥಿತಿ. ಇಂದ್ರಿಯ ಸ್ತರದಿಂದ ಪ್ರಜ್ಞಾಸ್ತರಕ್ಕೆ ಬದುಕು ವಿಸ್ತರಿಸಬೇಕು. ಹೀಗೆ ವಿಸ್ತರಿಸಿಕೊಳ್ಳಲು ಅರಿವು ಮತ್ತು ಕ್ರಿಯೆ ಜೊತೆಯಾಗಿಯೇ ಇರಬೇಕು. ಹೀಗೆ ಇರದಿದ್ದರೆ ಅದು ವಚನ ಆಗುವುದಿಲ್ಲ. ಇದನ್ನು ಮಡಿವಾಳ ಮಾಚಿದೇವ ತನ್ನದೊಂದು ವಚನದಲ್ಲಿ ಸ್ಪಷ್ಟವಾಗಿ ವಿವರಿಸ್ತಾನೆ. ವಚನ ರಚನೆಯ ನುಡಿಯುವ ಬಯಲು ರಂಜಕರೆಲ್ಲ ಭಕ್ತರಪ್ಪರೇ ಅಯ್ಯ, ವಚನ ರಚನೆಯ ನುಡಿಯುವ ಬಯಲು ರಂಜಕರೆಲ್ಲ ಭಕ್ತರಪ್ಪರೇ ಅಯ್ಯ, ವಚನ ತನ್ನಂತಿರದು ತಾನು ವಚನದಂತಿರ ಅದೆಂತೆಂದೆಡೆ ತನುಮನ ಧನವನ್ನೆಲ್ಲ ಹಿಂದಿಟ್ಟುಕೊಂಡು, ಮಾತಿನ ಬಣಬೆಯ ಮುಂದಿಟ್ಟುಕೊಂಡು, ಒಡೆಯನ ಕಂಡು ನಾಯಿ ಬಾಲವ ಬಡಿದುಕೊಂಡಂತೆ ಆ ತೆರನಾಯಿತೆಂದ ಕಲಾ ದೇವರ ದೇವಯ್ಯ. ಕೇವಲ ಅರಿವಿನ ಮಾತು ಮಾತಿನ ಬಣಬೆಯಾಗುತ್ತದೆ, ನಾಟಕವಾಗುತ್ತದೆ. ಅಂದರೆ ಅರಿವಿನಿಂದ ಕೂಡಿದ ಕ್ರಿಯೆಯೇ ಪ್ರಜ್ಞೆ ಎಂದು ಕರೆಯಬಹುದು. ಇದನ್ನು ಕನ್ನಡ ಪ್ರಜ್ಞೆಯ ಒಂದು ಭಾಗವನ್ನಾಗಿಸಿದ್ದು ವಚನ ಸಾಹಿತ್ಯವಾಗಿದೆ. ಬದುಕಿನಲ್ಲಿ ಕನ್ನಡವನ್ನು ಅರಿವಿನಿಂದ ಬಳಸುವುದೇ ಕನ್ನಡ ಪ್ರಜ್ಞೆಯಾಗಿದೆ. ಕನ್ನಡವನ್ನು ಬದುಕುವುದು, ಅನುಭವಿಸುವುದು ಕನ್ನಡ ಪ್ರಜ್ಞೆಯಾಗಿದೆ. ಅಂದರೆ ಕನ್ನಡದ ಜಗತ್ತಿಗೆ ಅರಿವಿನೊಂದಿಗೆ ಸ್ಪಂದಿಸುವ ರೀತಿಯೇ ಕನ್ನಡ ಪ್ರಜ್ಞೆಯೆಂದೂ ಕರೆಯಬಹುದು. ಕನ್ನಡದಲ್ಲಿ ಮೂರು ರೀತಿಯ ಕನ್ನಡ ಪ್ರಜ್ಞೆಗಳನ್ನು ಗುರುತಿಸಬಹುದು. ಒಂದು, ಕುಂಭಕರ್ಣ ಪ್ರಜ್ಞೆ. ಇದು ವರ್ಷದಲ್ಲಿ ಒಂದು ಸಲವೋ ಎರಡು ಸಲವೋ ಜಾಗೃತವಾಗುವಂಥದ್ದು. ಉದಾಹರಣೆಗೆ ವಾರ್ಷಿಕ ಕನ್ನಡ ಹಬ್ಬಗಳು. ಲಕ್ಷ್ಮಣ ಪ್ರಜ್ಞೆ, ಇದು ಕನ್ನಡಕ್ಕೆ ಅಪಾಯ ಬಂದಾಗ ಎಚ್ಚರಗೊಳ್ಳುವ ಪ್ರಜ್ಞೆಯಾಗಿದೆ. ಕನ್ನಡವನ್ನು ಕಾಯುವ ಸಂಘಟನೆಗಳೆಲ್ಲ ಈ ರೀತಿಯ ಪ್ರಜ್ಞೆ ಇರುತ್ತದೆ. ಮೂರನೆಯದು ಹನುಮಂತ ಪ್ರಜ್ಞೆ. ಇದು ಸದಾ ಧ್ಯಾನಸ್ಥ ಸ್ಥಿತಿಯಲ್ಲಿರುವ ಪ್ರಜ್ಞೆಯಾಗಿದೆ. ಕನ್ನಡವನ್ನು ಸದಾ ತನ್ನ ಅಂತರಂಗದಲ್ಲಿ ತುಂಬಿಸಿಕೊಂಡು ಅದಕ್ಕಾಗಿ ನಿರಂತರವಾಗಿ ಸ್ಪಂದಿಸುತ್ತಿರುವ ಪ್ರಜ್ಞೆಯಾಗಿದೆ. ಕನ್ನಡದ ಪ್ರಜ್ಞೆ ಇಲ್ಲದೆ ಹೋದರೆ ಕನ್ನಡದ ಬಗ್ಗೆ ಯಾವುದೇ ಯೋಚನೆಗಳು ಬರಲಾರವು. ಕವಿರಾಜ ಮಾರ್ಗನಿಂದ ಹಿಡಿದು ಪಂಪ, ಪೊನ್ನ, ರನ್ನ, ಕುಮಾರವ್ಯಾಸ, ಮುದ್ದಣ, ಕುವೆಂಪು, ಗೋವಿಂದಪೈ, ರಾಜರತ್ನಂ, ಕಯ್ಯಾರ ಕಿಞ್ಞಣ್ಣರೈ ಮುಂತಾದವರು ತಮ್ಮ ಕನ್ನಡ ಪ್ರಜ್ಞೆಯನ್ನು ಸಶಕ್ತವಾಗಿ ಅಭಿವ್ಯಕ್ತಗೊಳಿಸಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಂದ ವಚನಯುಗ ಸ್ಥಾವರ ಸ್ಥಿತಿಯನ್ನು ಜಂಗಮ ಸ್ಥಿತಿಗೆ ತಂದ ಯುಗವಾಗಿದೆ. ಭಾಷೆ, ವಸ್ತು, ಛಂದಸ್ಸು, ಸಮಾಜ, ಆರ್ಥಿಕತೆ, ಸಂಬಂಧಗಳು ಎಲ್ಲ ಸ್ಥಾವರ ಸ್ಥಿತಿಯಿಂದ ಜಂಗಮ ಸ್ಥಿತಿಗೆ ಬಂದವು. ಇದಕ್ಕೆ ಚಾಲನೆಯನ್ನು ಒದಗಿಸಿದ್ದು ವಚನ ಯುಗವಾಗಿದೆ. ವಚನಗಾರರ ಕನ್ನಡ ಪ್ರಜ್ಞೆಯಾಗಿದೆ. ವಚನ ಸಾಹಿತ್ಯವು ವಿಶ್ವ ಸಾಹಿತ್ಯ ರಂಗದಲ್ಲಿ ತನ್ನದೇ ಆದ ಸ್ಥಾನವನ್ನು ಪಡೆದುಕೊಂಡಿದೆ. ವಿಶ್ವ ಸಾಹಿತ್ಯದಲ್ಲಿ ವಚನಗಳ ಮಹತ್ವ ಏನು ಎಂದು ಸ್ವಲ್ಪ ವಿವೇಚನೆಗೆ ಹಚ್ಚಬಹುದು. ಎರಡನೆಯ ಲೋಕಮಹಾಯುದ್ಧ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ನಡೆದಿತ್ತು. ಇದು ಎಷ್ಟು ಭೀಕರವಾಗಿತ್ತು ಎಂದರೆ ಎರಡು ಕೋಟಿ ಸೈನಿಕರು ಮತ್ತು ನಾಲ್ಕು ಕೋಟಿ ನಾಗರಿಕರು ಸತ್ತಿದ್ದರು. ಈ ಯುದ್ಧದಲ್ಲಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ನೇರ ಅಥವಾ ಪರೋಕ್ಷವಾಗಿ ಭಾಗವಹಿಸಿದ್ದವು. ಇಂಥ ದುರಂತ ಇನ್ನು ಸಂಭವಿಸಬಾರದೆಂದು ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಮಾನವನ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಮಾಡಲಾಯಿತು. Declaration of human rights. ಇದರಲ್ಲಿ ಮೂವತ್ತು ಮಾನವ ಹಕ್ಕುಗಳನ್ನು ಘೋಷಣೆ ಮಾಡಲಾಗಿತ್ತು. ಇದನ್ನು ಎಲ್ಲ ರಾಷ್ಟ್ರಗಳೂ ಕಡ್ಡಾಯವಾಗಿ ಪಾಲಿಸಬೇಕಿತ್ತು. ಘನತೆಯಿಂದ ಬದುಕುವ ಹಕ್ಕು, ಸಮಾನತೆಯಿಂದ ಬದುಕುವ ಹಕ್ಕು, ಗುಲಾಮಗಿರಿಯ ವಿರುದ್ಧ ಬದುಕುವ ಹಕ್ಕು, ಬೇರೆ ರಾಷ್ಟ್ರಗಳ ಆಕ್ರಮಣ, ದಾಳಿ, ಶೋಷಣೆಗಳಿಂದ ಮುಕ್ತವಾಗಿರುವ ಹಕ್ಕು, ಇಂಥ ಮಾನವ ಹಕ್ಕುಗಳನ್ನು ವಿಶ್ವಸಂಸ್ಥೆ ಘೋಷಣೆ ಮಾಡುವ ಎಂಟುನೂರು ವರ್ಷಗಳ ಮೊದಲೇ ಇದೇ ರೀತಿಯ ಅನೇಕ ಹಕ್ಕುಗಳನ್ನು ವಚನ ಸಾಹಿತ್ಯ ಘೋಷಣೆ ಮಾಡಿತ್ತು. ಉದಾಹರಣೆಗೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಳಿಸುವ ಪರಿ. ಈ ವಚನದಲ್ಲಿ ಏಳು ಮಾನವ ಹಕ್ಕುಗಳನ್ನು ಬಸವಣ್ಣನವರು ಘೋಷಣೆ ಮಾಡಿದ್ದಾರೆ. ಹೀಗಾಗಿ ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನು ಸಾರುವ ಮೊದಲೇ ಕನ್ನಡ ನಾಡಿನಲ್ಲಿ ವಚನ ಸಾಹಿತ್ಯ ಆ ಕೆಲಸವನ್ನು ಮಾಡಿತು. ಮನುಷ್ಯನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದ ಮೊತ್ತ ಮೊದಲಿನ ದಾಖಲೆಯಾದ the Great Charter of Liberties, ಇಂಗ್ಲೆಂಡಿನ ಮ್ಯಾಗ್ನಾಕಾರೆಟ್ ಸಂವಿಧಾನಗಳ ತಾಯಿ ಎಂದು ಹೊಗಳಿಕೆಗೆ ಒಳಗಾದ ಪಾರ್ಲಿಮೆಂಟ್ ವ್ಯವಸ್ಥೆ ಬಂದದ್ದು ಸಾವಿರದ ಇನ್ನೂರ ಐವತ್ತರಲ್ಲಿ. ಇದಕ್ಕಿಂತ ಮೊದಲೇ ಜಗತ್ತಿನ ಮೊದಲಿನ ಪಾರ್ಲಿಮೆಂಟ್ ಎಂದು ಹೆಗ್ಗಳಿಕೆಗೆ ಕಾರಣವಾದ ಅನುಭವ ಮಂಟಪ ಸ್ಥಾಪನೆಯಾದದ್ದು ಹನ್ನೆರಡನೇ ಶತಮಾನದಲ್ಲಿ ವಚನಯುಗದಲ್ಲಿ ಎಂಬುದು ಕನ್ನಡದ ಅನನ್ಯತೆಯಾಗಿದೆ. ಕನ್ನಡ ಪ್ರಜ್ಞೆಯನ್ನು ಹೊತ್ತುಕೊಂಡ ವಚನಗಾರರಿಗೆ ಬೇರೆ ಬೇರೆ ಭಾಷೆ ಬರುತ್ತಿರಲಿಲ್ಲ ಎಂದು ಅರ್ಥವಲ್ಲ. ಸಂಸ್ಕೃತವೂ ಸೇರಿದಂತೆ ಅನೇಕ ಭಾಷೆಗಳ ಹಿಡಿತ ಇರುವ ವಚನಗಾರರು ಅನೇಕರಿದ್ದಾರೆ. ಅದನ್ನೆಲ್ಲ ಬಿಟ್ಟು ಕನ್ನಡವನ್ನೇ ತಮ್ಮ ಉಸಿರಾಗಿ ಹೊಂದಿದ ವಚನಗಾರರು ಎಲ್ಲರೂ ಕರ್ನಾಟಕದಲ್ಲಿ ಹುಟ್ಟಿದವರಲ್ಲ. ಉದಾಹರಣೆಗೆ ಆದಯ್ಯನು ಎಂಬವನು ಗುಜರಾತಿನಿಂದ ಬಂದವನು, ಮೋಳಿಗೆ ಮಾರಯ್ಯ ಕಾಶ್ಮೀರದಿಂದ ಬಂದವನು, ಮರುಳಶಂಕರದೇವ ಅಫ್ಘಾನಿಸ್ತಾನದಿಂದ ಬಂದವನು, ಮಾದಾರ ಚೆನ್ನಯ್ಯನು ತಮಿಳುನಾಡಿನಿಂದ ಬಂದವನು. ಇವರೆಲ್ಲರ ಅಂತರಂಗದಲ್ಲಿ ಕನ್ನಡ ಪ್ರಜ್ಞೆ ಇದ್ದುದರಿಂದಲೇ ಅವರು ಕನ್ನಡದಲ್ಲಿ ವಚನ ರಚನೆ ಮಾಡಿದರು, ಕನ್ನಡದ ತಿರುಳನ್ನು ಮತ್ತೂ ಗಟ್ಟಿಗೊಳಿಸಿದರು. ವಚನಗಾರರು ಅನೇಕ ಪಾರಿಭಾಷಿಕ ಪದಗಳನ್ನು ಟಂಕಿಸಿದ್ದಾರೆ. ಉದಾಹರಣೆಗೆ ಗುರು, ಲಿಂಗ, ಜಂಗಮ, ಶೂನ್ಯ, ಬಯಲು, ಐಕ್ಯ, ಪಾದೋದಕ, ಪ್ರಸಾದ, ಶರಣ, ಭಕ್ತ, ಭವಿ, ಅರಿವು, ಮರೆವು, ಅಷ್ಟಾವರಣಗಳು, ಷಟ್ಸ್ಥಲಗಳು. ಈ ಪದಗಳು ಕನ್ನಡದ ಪದಕೋಶಗಳನ್ನು ಶ್ರೀಮಂತಗೊಳಿಸಿದವು. ಈ ಪದಗಳಿಗೆ ಇದ್ದ ಸಿದ್ಧ ಮಾದರಿಯ ಅರ್ಥವನ್ನು ಬದಲಾಯಿಸಿ ಅವುಗಳಿಗೆ ಹೊಸ ವ್ಯಾಖ್ಯಾನವನ್ನು ವಚನಗಾರರು ಕೊಡುತ್ತಾರೆ. ಉದಾಹರಣೆಗೆ ಭಕ್ತ ಎಂದರೆ ವಚನಗಾರರ ಪ್ರಕಾರ ಶಿವನನ್ನು ಮಾತ್ರ ನಂಬುವವನು, ಭವಿ ಎಂದರೆ ಶಿವನನ್ನು ನಂಬದವನು. ಇದು ತಪ್ಪು ಸರಿಯ ಚರ್ಚೆ ಮುಖ್ಯವಲ್ಲ, ಆದರೆ ಹೊಸ ಅರ್ಥದಲ್ಲಿ ಆ ಪದ ಬಳಕೆಗೆ ಬಂತು. ಇದೇ ರೀತಿಯಲ್ಲಿ ಶರಣ ಎಂಬವನು ಭಕ್ತನ ಮುಂದುವರಿದ ಭಾಗವಾಗಿದೆ. ಲಕ್ಷಕ್ಕೊಬ್ಬ ಭಕ್ತನಾದರೆ ಕೋಟಿಗೊಬ್ಬ ಶರಣ ಎಂಬುದು ಪ್ರಸಿದ್ಧವಾದ ವಾಕ್ಯವಾಗಿದೆ. ಈಗ ಈ ಪದಗಳೆಲ್ಲ ಕನ್ನಡ ಪ್ರಜ್ಞೆಯ ಭಾಗವಾಗಿದೆ. ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ವಚನಗಳು ಯಾಕೆ ಕಂಡುಬರುವುದಿಲ್ಲ ಎಂಬುದೊಂದು ಪ್ರಶ್ನೆ ಇದೆ. ಅನೇಕ ವೀರಶೈವರು ಈ ಪ್ರದೇಶದಲ್ಲಿ ವಾಸವಾಗಿದ್ದರು ಎಂಬುದನ್ನು ಅನೇಕ ಸಂಶೋಧನೆಗಳು ಕಂಡುಹಿಡಿದಿವೆ. ಹಿರಿಯ ಸಂಶೋಧಕರಾದ ಗಣಪತಿರಾವ್ ಐಗಳು ಅವರು ಈ ಪ್ರದೇಶದಲ್ಲಿ ಅರವತ್ತ ನಾಲ್ಕು ವೀರಶೈವ ಮಠಗಳಿದ್ದವು ಎಂದು ಹೇಳಿ ಅವುಗಳನ್ನು ಪಟ್ಟಿ ಮಾಡಿಕೊಡ್ತಾರೆ. ಅನಂತರ ಪು ಶ್ರೀನಿವಾಸ ಭಟ್ ಕಟೀಲು ಅವರು ಎಪ್ಪತ್ತಾರು ಮಠಗಳ ಪಟ್ಟಿಯನ್ನು ನೀಡಿದ್ದಾರೆ. ಇವುಗಳು ಈಗ ಹೆಚ್ಚಿನ ಮಠಗಳು ನಾಮಾವಶೇಷವಾಗಿವೆ, ಕೆಲವು ಮಠಗಳು ದೇವಸ್ಥಾನಗಳಾಗಿ ಬದಲಾಗಿವೆ. ಡಾಕ್ಟರ್ ಗಿರಿಡಿ ಗೋವಿಂದರಾಜು ಅವರು ಒಂದು ಸಲ ಮಾತಾಡುತ್ತಾ, ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ವಚನಗಳು ಮತ್ತು ತತ್ವಪದಗಳು ಸೃಷ್ಟಿಯಾಗದಿರುವುದಕ್ಕೆ ಕಾರಣ ಯಕ್ಷಗಾನದ ಪ್ರಭಾವ ಇದ್ದಿರಬಹುದು ಎಂದು ಹೇಳಿದ್ದರು.
ಆದರೆ ವಚನಗಾರರು ಪ್ರಧಾನವಾಗಿ ವಿರೋಧಿಸಿದ ಜಾತಿ ವ್ಯವಸ್ಥೆಯನ್ನು, ವರ್ಣ ವ್ಯವಸ್ಥೆಯನ್ನು ಯಕ್ಷಗಾನ ಗುಪ್ತವಾಗಿ ಕಾಪಾಡಿಕೊಂಡು ಬಂದಿದೆ. ರಂಗಸ್ಥಳದಲ್ಲಿ ಇಲ್ಲದ ಜಾತಿ ಚೌಕಿಯಲ್ಲಿ ಅದರ ಬಹುರೂಪವನ್ನು ಪ್ರದರ್ಶಿಸುತ್ತಿರುತ್ತದೆ. ಹಾಗಾಗಿ ವಚನ ಸಾಹಿತ್ಯಕ್ಕೆ ಪರ್ಯಾಯವಾಗಿ ಯಕ್ಷಗಾನ ಇತ್ತು ಎಂದು ಹೇಳಲು ಬರುವುದಿಲ್ಲ. ಅಲ್ಲದೆ ವಚನ ಸಾಹಿತ್ಯದ ಸಾಮಾಜಿಕ ಪರಿವರ್ತನೆಯ ತೀವ್ರವಾದ ಬಯಕೆ ಯಕ್ಷಗಾನಕ್ಕೆ ಇರಲಿಲ್ಲ. ಅದು ಕೇವಲ ರಸಾನಂದ ಸ್ಥಿತಿಯಲ್ಲೇ ಇತ್ತು. ಲೋಕಶಿಕ್ಷಣ ಎನ್ನುವುದು ಅದರ ಉಪ ಉತ್ಪನ್ನವಾಗಿತ್ತು ಅಷ್ಟೇ. ವಚನ ಸಾಹಿತ್ಯ ಅವಿಭಜಿತ ದಕ್ಷಿಣ ಕನ್ನಡಕ್ಕೆ ಬರದಿರುವುದಕ್ಕೆ ರಾಜಕೀಯ ಕಾರಣಗಳನ್ನು ನೋಡುವುದಾದರೆ, ಕ್ರಿಸ್ತಶಕ ಆರಂಭದಿಂದ ಸುಮಾರು ಹದಿನೈದನೇ ಶತಮಾನದವರೆಗೆ ಈ ಭಾಗವನ್ನು ಆಡಳಿತ ಮಾಡಿದವರು ಆಳುಪರು. ಆಳುಪರ ಆಳ್ವಿಕೆಯ ಅವಧಿಯಲ್ಲಿ ಮೊಗವೀರರು, ಬಿಲ್ಲವರು, ನಾಡವರು, ಬ್ರಾಹ್ಮಣರು ಮತ್ತು ಜೈನ ಸಮುದಾಯಗಳು ಪ್ರಧಾನವಾಗಿದ್ದುವು. ವೀರಶೈವ ಸಮುದಾಯ ಪ್ರಧಾನವಾಗಿದ್ದುದು ಕಂಡುಬರುವುದಿಲ್ಲ. ಇದು ವಚನ ಸಾಹಿತ್ಯದ ಬೆಳವಣಿಗೆ ಕಂಡುಬರದಿರಲು ಕಾರಣ ಇರಬಹುದು. ಕಲ್ಯಾಣದ ಕ್ರಾಂತಿ ಆದ ಬಳಿಕ ಎಲ್ಲ ವೀರಶೈವರು ಚದುರಿ ಹೋದರು. ಅದರಲ್ಲಿ ಬಸವಣ್ಣ ಕೂಡಲ ಸಂಗಮದ ಕಡೆಗೆ ಹೋದರೆ, ಅಕ್ಕ ಮತ್ತು ಅಲ್ಲಮ ಶ್ರೀಶೈಲದ ಕಡೆಗೆ ಹೋದರು. ಸಿದ್ದರಾಮ ಸೊಲ್ಲಾಪುರದ ಕಡೆಗೆ ಹೋದರೆ, ಚೆನ್ನಬಸವಣ್ಣ ಪಶ್ಚಿಮದ ಕಡೆಗೆ ಹೋದರು. ಕರಾವಳಿಯ ಕಡೆಗೆ ವೀರಶೈವ ಧರ್ಮದ ನೇತಾರರು ಯಾರು ಬಂದ ಹಾಗೆ ದಾಖಲೆಗಳಿಲ್ಲ. ಇದು ಈ ಕಡೆಯ ವಚನ ಸಾಹಿತ್ಯ ಅಂಕುರಿಸದಿರಲು ಇನ್ನೊಂದು ಕಾರಣವಾಗಿದೆ. ಯಾವುದೇ ಒಂದು ಚಲಾವಳಿಯ ಶಕ್ತಿಯನ್ನೂ ಪ್ರಭಾವವನ್ನು ಗುರುತಿಸುವುದು ಅದರ ಪ್ರಭಾವದ ಮುಂದುವರಿಕೆಯಲ್ಲಿ. ವಚನ ಸಾಹಿತ್ಯದ ಪ್ರಭಾವ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ದಟ್ಟವಾದ ಪ್ರಭಾವ ಇದೆ. ವಚನ ಛಂದಸ್ಸು ಮತ್ತು ವಚನ ತಾತ್ವಿಕತೆ ಇಟ್ಟುಕೊಂಡು ಅನೇಕ ಜನ ಆಧುನಿಕ ಕವಿಗಳು ವಚನಗಳನ್ನು ರಚಿಸಿದ್ದಾರೆ. Hardekar Manjappa, S V Ranganna, Jachani, S V P, Siddaiah Puranik, Mahadeva Banagar, professor Sangamesh Handagi, Sharanappa Basappa, Chennanna Walikar, Basaveshwaranatha, Sogur, Basavaraja, Kamala Hampana, Vagdevi, Morabada Mallikarjuna, Saraswati Bemmalagi, Shivakavi Sangamesha Hosamani, doctor C P K, Amrutha Someshwara, Narayana Bhat ಇವರೆಲ್ಲ ವಚನ ಸಾಹಿತ್ಯದ ಪ್ರಭಾವದಿಂದ ವಚನಗಳನ್ನು ರಚಿಸಿ ಆಧುನಿಕ ವಚನಗಾರರಾಗಿದ್ದಾರೆ. ನುಡಿನಡೆಯ ಬದ್ಧತೆ, ವಿಭಿನ್ನ ಲೋಕಗ್ರಹಿಕೆ, ಹೊಸ ಜೀವನ ದೃಷ್ಟಿ, ಮಾನವ ಕೇಂದ್ರಿತ ಅಭಿವೃದ್ಧಿಯಿಂದ ಜೀವಕೇಂದ್ರಿತ ಅಭಿವೃದ್ಧಿಯ ಚಿಂತನೆಗೆ ಕನ್ನಡ ಪ್ರಜ್ಞೆಯನ್ನು ವರ್ಗಾಯಿಸಿದ್ದು ವಚನ ಸಾಹಿತ್ಯ ದೊಡ್ಡ ಕೊಡುಗೆಯಾಗಿದೆ. ಜೀವನದಲ್ಲಿ ಅನುಭವವನ್ನು ಹೇಳುವುದು ಮಾತ್ರವಲ್ಲ, ಅನುಭವಿಸಿ ಹೇಳುವುದು ಮುಖ್ಯ. ಇದನ್ನು ವಚನ ಸಾಹಿತ್ಯ ಮಾಡಿದೆ. ಉದಾಹರಣೆಗೆ ನೀಲಮ್ಮನವರ ವಚನವೊಂದು ಹೀಗೆ ತಿಳಿಸುತ್ತದೆ. ಪ್ರಸಾದಿಗಳು ಪ್ರಸಾದಿಗಳು ಎಂದೆಂಬರಯ್ಯ, ತಾವು ಪ್ರಸಾದಿಗಳಾದ ಪರಿಯಂತಯ್ಯ, ಪರಿಪೂರ್ಣದ ನೆಲೆಯ ತಿಳಿದು ಪರಂಜ್ಯೋತಿಯ ಅನುಭವವನ್ನು ಅರಿಯದನ್ನಕ್ಕ ತಾವು ಪ್ರಸಾದಿಗಳಾದ ಪರಿಯಂತಯ್ಯ, ಪರಮಸುಖದ ಅನುಭವವನ್ನು ಅರಿದು ಇತರೇತರ ಮಾರ್ಗವ ಕಾಣದೆ ಬಯಲ ಕೂಡಿದಾತ ನಮ್ಮ ಬಸವನೇ ಪ್ರಸಾದಿಯಲ್ಲದೆ ಮತ್ತಾರಿಗೂ ಪ್ರಸಾದಿ ಸ್ಥಳ ಸಾಧ್ಯವಾಗದಯ್ಯ ಸಂಗಯ್ಯ. ಪ್ರಸಾದಿ ಸ್ಥಳ ತಲುಪಬೇಕಾದರೆ ಅನುಭವಿಸಿ ಅನುಭಾವಿಯಾಗಬೇಕು. ಅದು ಬಸವಣ್ಣನಂಥವರಿಗೆ ಮಾತ್ರ ಸಾಧ್ಯ ಎಂದು ಈ ವಚನ ಸಾರುತ್ತದೆ. ಇಲ್ಲಿ ಅನುಭವವೂ ಒಂದು ಮೌಲ್ಯವಾಗಿ, ಪ್ರಜ್ಞೆಯಾಗಿ ಕಂಡುಬರುತ್ತದೆ. ಇದು ವಚನ ಸಾಹಿತ್ಯದ ಕೊಡುಗೆಯಾಗಿದೆ.